ಇನ್ಸ್ಪೆಕ್ಟರ್ ನಾಟಕ ಆಡ್ಕೊಂಡು, ನಾನೊಬ್ಬ ಸಾಬಸ್ತ, ನಾನು ಬಹಳ ಸಾಬಸ್ತ ಸಭ್ಯ, ನಾನು ಮನೇಲಿದ್ರೆ ಮಾತ್ರ ಅನ್ನ ತಿನ್ನೋದು, RTO ಬಂದ್ರೆ ಏನ್ ತಿಂತೀನಿ ಅಂತ ಜ್ಞಾನ ಇರಲ್ಲ ಅಂತಕ್ಕಂಥ ಸ್ಥಿತಿಯಲ್ಲಿದ್ದಂತಹ ಯೋಗೇಶ್ ಅಂತಕ್ಕಂಥ RTO inspector ಅವತ್ತು ಅಯೋಗ್ಯ, ನೀಚ, ಭ್ರಷ್ಟ, ಅತಿ ಭ್ರಷ್ಟ, ಆತ ನಂದು ಏನು ತಪ್ಪಿಲ್ಲ ಅಂತಕ್ಕಂಥ ಮಾತುಗಳನ್ನ ಆಡ್ತಾನೆ ಅವತ್ತು. ಅದಾದ ಕೆಲವೇ ದಿನಗಳು, ಬಹುಶಃ ಜನವರಿನಲ್ಲಾಯ್ತು, ಸೆಪ್ಟೆಂಬರ್ ಅಕ್ಟೋಬರ್ ಸುಮಾರಿಗೆ ನಮ್ಮ ಪಕ್ಷದ ವತಿಯಿಂದ ನಾನೇ ಖುದ್ದು ಡ್ರೈವರ್ನ ಮಾರುವೇಷದಲ್ಲಿ ಇಲ್ಲಿ ಬಂದು, ಡ್ರೈವರ್ ರೀತಿಯಾಗಿ ಬಂದು, ಇದೇ ರೀತಿಯಾಗಿ ಫೈಲ್ನ ಇಟ್ಕೊಂಡು ನಾನು, ರಘುಪತಿ, ಇವರೆಲ್ಲ, ಸಂದೀಪು, ನಮ್ಮೊಂದು ತಂಡ ಇಲ್ಲಿ ಬಂದು ಲಾರಿ ಚಾಲಕರಾಗಿ ಒಳಗಡೆ ಹೋಗ್ತೀನಿ ನಾನು. ಅಲ್ಲೊಬ್ಬ ಖಾಸಗಿ ವ್ಯಕ್ತಿಯನ್ನ ಕೌಂಟ್ರಲ್ಲಿ ಕುಣಿಸಿರ್ತಾರೆ. ಕೌಂಟ್ರಲ್ಲಿ ಒಬ್ಬ ಖಾಸಗಿ ವ್ಯಕ್ತಿ ಕೂತಿರ್ತಾನೆ. ಅವನು, ನಾನು ಹೋಗಿ ನನ್ನ ಫೈಲನ್ನ, ಎಲ್ಲ ದಾಖಲೆಗಳು ಸರಿ ಇದಾವೆ ನನ್ನ ಹತ್ರ, ಫೈಲ್ನ ಕೊಡ್ತೀನಿ ನಾನು ಅವನಿಗೆ. ಫೈಲ್ನ ಕೊಟ್ಟ, ಪೈಸಾ ದೇ ಅಂತಾನೆ. ನಾನು ಅವನಿಗೆ 300 ರೂಪಾಯಿ ಕೊಟ್ಟೆ. ಅವತ್ತಿನ ಫಿಕ್ಸು, ಇವ್ರದ್ದು ಮಾಮೂಲಿ ಫಿಕ್ಸು ಅವತ್ತಿಗೆ ಇದ್ದಿದ್ದು 500 ರೂಪಾಯಿ. ನಾನು ಅವನಿಗೆ 300 ರೂಪಾಯಿ ಕೊಟ್ಟಾಗ ಅವನು ಹೇಳ್ತಾನೆ, ಏಯ್ 500 ರೂಪಾಯಿ ಕೊಡಬೇಕು ಅಂತ. ನಾನು, ಸರ್ ನೀವು 500 ರೂಪಾಯಿ ಕೊಟ್ಟರೆ ನನಗೆ ರೆಸಿಪ್ಟ್ ಕೊಡ್ತೀರಾ ಅಂತ ಕೇಳ್ತೀನಿ ಅವನಿಗೆ. ಏನೋ ರೆಸಿಪ್ಟ್ ಬಗ್ಗೆ ಮಾತಾಡ್ತೀಯಾ, 300 ರೂಪಾಯಿಗೆ ರೆಸಿಪ್ಟ್ ಬರುತ್ತಾ, 300 ರೂಪಾಯಿ ಕೊಡಕ್ಕೆ ಬಂದಿದ್ಯಲ್ಲ ಮತ್ತೆ ಹೆಂಗ್ ಕೊಡಕ್ಕೆ ಬಂದೆ ನೀನು ಅಂತ ಹೇಳಿ ನಾನೇ ಅವನಿಗೆ ಲಂಚ ಕೊಡೋ ರೀತಿಯಲ್ಲಿ ಅವ್ನು ನನ್ನ ಬೆದರಿಸ್ತಾನೆ. ಸೊ ಅವತ್ತು ನಾವು ಅವನ್ನ ಪ್ರಶ್ನೆ ಮಾಡಿದಾಗ ಆತ ಕೌಂಟ್ರಿಂದ ಎದ್ದು ಓಡೋಗ್ತಾನೆ. ಅಕ್ಷರ ಸಹ ಅವನು ಒಬ್ಬ ಖಾಸಗಿ ವ್ಯಕ್ತಿ. ಅವತ್ತು ಇದ್ದಂತಹ ಇನ್ಸ್ಪೆಕ್ಟರ್ ಯೋಗೇಶು ಸರ್ಕಾರಿ ಸಂಬಳ ತೆಗೆದುಕೊಂಡು ಸರ್ಕಾರಿ ಯೂನಿಫಾರ್ಮ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಯೋಗೇಶು ಒಬ್ಬ ಕಳ್ಳ, ಸುಲಿಗೆಕೋರ, ಎಕ್ಸ್ಟಾರ್ಷನ್ ಮಾಡುವಂತ ಖಾಸಗಿ ವ್ಯಕ್ತಿಯನ್ನ ತನ್ನ ಮುಂದೆಗಡೆ ಚೇಂಬರ್ ಅಲ್ಲಿ ಕುಂಡಿಸ್ಕೊಂಡು ದುಡ್ಡನ್ನ ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದ ಅವತ್ತಿನ ಭ್ರಷ್ಟ RTO inspector. ಬಾರಿ ಬಾರಿ ಹಂಗಾಮ ಹೈಡ್ರಾಮಾ ಮಾಡಿದ್ರು ಅವತ್ತು ಇವರು. ನಾವು ಒಳಗಡೆ ಹೋದಾಗ ಇಲ್ಲೇ ಇದ್ದಂತಹ ಗೂಂಡಾಗಳನ್ನ ಕರ್ಸಿದ್ರು. ನಮ್ಮ ಮೇಲೆ ಒಬ್ಬ ಗೂಂಡ ಹಲ್ಲೆ ಮಾಡೋದಕ್ಕೆ ಬಂದ, ನಮ್ಮವರ ಶರ್ಟ್ಗಳನ್ನ ಹರಿದ್ರು, ನಮ್ಮ ಮೇಲೆ ಕೈ ಮಾಡಿದ್ರು, ನಮ್ಮ ಮೇಲೆ ಹೊಡೆದ್ರು. ರಾಜ್ಯದ ಲಕ್ಷಾಂತರ ಜನರು, ಸುಮಾರು ಒಂದು 50 ಲಕ್ಷ ಜನರು ಅತ್ತಿಬೆಲೆ ಚೆಕ್ ಪೋಸ್ಟ್ ನಲ್ಲಿ ಅವತ್ತಿನ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಖಾಸಗಿ ವ್ಯಕ್ತಿಗಳು ಮತ್ತೆ ಅಧಿಕಾರಿಗಳು ಯಾವ ರೀತಿಯಾಗಿ KRS ಪಕ್ಷದ ಸೈನಿಕರ ಮೇಲೆ ದೌರ್ಜನ್ಯವನ್ನ ಮಾಡಿದ್ರು, ಹಲ್ಲೆಯನ್ನ ಮಾಡಿದ್ರು ಅಂತಕ್ಕಂಥದ್ದನ್ನ ಇಡೀ ರಾಜ್ಯದ ಜನರು, ಸುಮಾರು 50 ಲಕ್ಷಕ್ಕೂ ಅಧಿಕ ಜನರು ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಗಮನಿಸಿದ್ರು. ಆ ವಿಡಿಯೋ ಅತ್ತಿಬೆಲೆ ಚೆಕ್ ಪೋಸ್ಟ್ RTO ಅಂತ ಹೇಳಿ KRS ಪಕ್ಷ ಅಂತ ಹೊಡೆದ್ರೆ ಇವತ್ತು ಫೇಸ್ಬುಕ್ ಅಲ್ಲಿ ಬರುತ್ತೆ. ಆ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಿತ್ತು ಅವತ್ತು.
ನಾವು ಬಂದ್ವಿ, ಪ್ರಶ್ನೆ ಮಾಡಿದ್ವಿ, ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ್ರು. ಅನ್ನ ತಿಂದ್ರು ಹೇಳ್ ತಿನ್ಬೇಡಿ ನೀವು, ಬಿಡ್ರಪ್ಪ. ಪಾಪ ಅವ್ರು ಯಾರೋ ಲಾರಿ ಡ್ರೈವರ್ಗಳು ಯಾಕಾಗಿ ಮಾಡ್ತಾ ಇದ್ದಾರೆ? ಅಕ್ಕಿ ತಗೊಂಬರ್ತಾರೆ, ಇನ್ಯಾವುದೋ ಗೋಧಿ ತಗೊಂಬರ್ತಾರೆ, ಎಣ್ಣೆ ತರ್ತಾರೆ, ಮತ್ತೇನೋ ಜನಸಾಮಾನ್ಯರಿಗೆ ಸಿಗ್ಬೇಕಾದಂತ ಗೊಬ್ಬರ, ಫರ್ಟಿಲೈಸರು ಇಂಥವನ್ನ ತುಂಬ್ಕೊಂಡು ಬರ್ತಾರೆ. ನೀವು ಅವ್ರ ಹತ್ರ 2000 3000 ಸುಲಿಗೆ ಮಾಡಿದ್ರೆ ಆ ದುಡ್ಡನ್ನ ಅವ್ರು ಯಾರ ತಲೆ ಮೇಲೆ ಹಾಕ್ತಾರೆ? ಲಾರಿ ಓನರ್ ಹತ್ರ RTOದವ್ರು ಇವತ್ತು ಸುಲಿಗೆ ಮಾಡ್ತಾ ಇರೋ ಅಂತ ಸಾವಿರಾರು ರೂಪಾಯಿ ಹಣ ಯಾರ ತಲೆ ಮೇಲೆ ಬೀಳ್ತಾ ಇದೆ? ಕೊನೆಗೆ ಅವರ ಲಾರಿಯಲ್ಲಿ ಇದ್ದಂತ ಅಕ್ಕಿಯನ್ನ ಕೊಂಡ್ಕೊಳ್ಳುವಂತ ಜನಸಾಮಾನ್ಯರ ಮೇಲೆ, ಆ ಲಾರಿಯಲ್ಲಿ ಬಂದಂತ ಅಡಿಗೆ ಎಣ್ಣೆಯನ್ನ ಕೊಂಡ್ಕೊಳ್ಳುವಂತ ಜನಸಾಮಾನ್ಯರ ಮೇಲೆ, ಆ ಲಾರಿಯಲ್ಲಿ ಬಂದಂತ ರಾಸಾಯನಿಕ ಗೊಬ್ಬರವನ್ನ ಕೊಂಡ್ಕೊಳ್ಳುವಂತ ರೈತರ ಮೇಲೆ ಈ RTOದಲ್ಲಿ ಅಧಿಕಾರಿಗಳು ನೀಚರು ಭ್ರಷ್ಟರು ವಸೂಲಿ ಮಾಡುವಂತಹ ದಂಧೆಯ ಹಣದ ಹೊರೆಯನ್ನ ಈ ರಾಜ್ಯದ ಎಲ್ಲ ರೈತರು, ಜನಸಾಮಾನ್ಯರು, ಬಡವರು ಇವತ್ತು ಹೊರಬೇಕಾದಂತಹ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ.